ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಥೈಮ್ಲೀಫ್ ಟೆಂಪ್ಲೇಟಲ್ಲಿ ಫಾರ್ಮ್ನ ಕ್ರಿಯೇಟ್ ಮಾಡಿ ಆ ವ್ಯಾಲ್ಯೂಸ್ನೆಲ್ಲ ಕ್ಯಾಪ್ಚರ್ ಮಾಡಿ ನಾವು ಡೇಟಾಬೇಸಲ್ಲಿ ಡೇಟಾನ ಸ್ಟೋರ್ ಮಾಡಿದ್ವಿ. ವೆರಿ ಇಂಪಾರ್ಟೆಂಟ್ ವಿಡಿಯೋ ಅದು. ನೀವು ಆ ವಿಡಿಯೋನ ಏನಾದರೂ ಮಿಸ್ ಮಾಡಿದ್ದೀರಾ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ನಾವು ಪ್ರೀವಿಯಸ್ ವಿಡಿಯೋದಲ್ಲಿ JDBC ಟೆಂಪ್ಲೇಟ್ನ ಯಾವ ರೀತಿ ಯೂಸ್ ಮಾಡೋದು, ಡೇಟಾಬೇಸ್ನ ಯಾವ ರೀತಿ ಕ್ರಿಯೇಟ್ ಮಾಡೋದು, ಯಾವ ರೀತಿ ಟೇಬಲ್ಸ್ನ ಕ್ರಿಯೇಟ್ ಮಾಡೋದು ಅದನ್ನೆಲ್ಲ ಡಿಸ್ಕಸ್ ಮಾಡಿದ್ವಿ. ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಓಕೆ, ಈ ವಿಡಿಯೋದಲ್ಲಿ ನಾವು ಸೇಮ್ ಅದೇ ಒಂದು ಪ್ರಾಜೆಕ್ಟ್ನ ಕಂಟಿನ್ಯೂ ಮಾಡೋಣ. ನಾನು ಹೇಳಿದ್ದೆ ಅದು ಪ್ರಾಜೆಕ್ಟ್ ರೂಪದಲ್ಲಿ ಅದನ್ನು ಕ್ರಿಯೇಟ್ ಮಾಡಿ ನಾವು ಪ್ರಾಜೆಕ್ಟ್ ಥರ ಕಲಿಯೋಣ ನಾವು ಅದನ್ನು ಟಾಪಿಕ್ಸ್ನ ಅಂತ ಹೇಳಿದ್ದೆ. ಸೊ ಈ ವಿಡಿಯೋದಲ್ಲಿ ಏನು ಮಾಡೋಣ ಅಂತಂದರೆ, ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಫಾರ್ಮ್ನ ಕ್ರಿಯೇಟ್ ಮಾಡಿದಾಗ ನಾವೇನಾದರೂ ವ್ಯಾಲ್ಯೂಸ್ನ ಎಂಟರ್ ಮಾಡ್ದೇ ಸಬ್ಮಿಟ್ ಮಾಡಿದ್ವಿ ಅಂತಂದರೆ ನಾವು ಡೇಟಾಬೇಸಲ್ಲಿ ನಲ್ ವ್ಯಾಲ್ಯೂಸ್ನ ಸ್ಟೋರ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ನಾವು ವ್ಯಾಲಿಡೇಷನ್ಸ್ನ ಮಾಡಿಲ್ಲ. ಫಸ್ಟ್ ಆಫ್ ಆಲ್ Validation ಅಂದ್ರೇನು? ಓಕೆನಾ, Validation ಮಾಡಬೇಕಾದ್ರೆ ಎಷ್ಟು ಥರ ವ್ಯಾಲಿಡೇಷನ್ಸ್ ಇದೆ? ಓಕೆನಾ, Client-Side Validation ಅಂತ ಕರಿತೀವಿ, ಸರ್ವರ್ ಸೈಡ್ Validation ಅಂತ ಕರಿತೀವಿ. ಓಕೆ, ನಾವೆರಡಕ್ಕೂ ಏನು ಡಿಫ್ರೆನ್ಸು? ನಾವು Validation ಮಾಡೋದಾದರೆ Client-Side Validation ಮಾಡ್ತೀವೋ ಸರ್ವರ್ ಸೈಡ್ ಮಾಡ್ತೀವೋ, ಅಥವಾ ಎರಡೂ ಕಡೆಯೂ ನಾವು Validation ಮಾಡ್ತೀವೋ? ಎರಡೂ ಕಡೆ ಮಾಡೋದಾದರೆ ಏನಕ್ಕೆ ನಾವು ಎರಡೂ ಕಡೆಗೆ ವ್ಯಾಲಿಡೇಷನ್ನ ಮಾಡಬೇಕು? ಅದನ್ನೆಲ್ಲ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ವೆರಿ ಇಂಪಾರ್ಟೆಂಟ್ ವಿಡಿಯೋ, ಕೊನೆ ತನಕ ವಿಡಿಯೋನ ವಾಚ್ ಮಾಡಿರಿ. ಓಕೆನಾ, ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಫಾರ್ಮ್ನ ಕ್ರಿಯೇಟ್ ಮಾಡಿದ್ವಿ. ಓಕೆನಾ, ಸಪೋಸ್ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ರಿಜಿಸ್ಟರ್ ಫಾರ್ಮ್ ಇದೆ ಅಂತ ಅಂದ್ಕೊಳ್ಳಿ. ಓಕೆ, register.html ಅಂತ ಒಂದು thymeleaf ಟೆಂಪ್ಲೇಟ್ನ ಕ್ರಿಯೇಟ್ ಮಾಡಿದ್ವಿ. ಅಲ್ಲಿ ನಾವೆಲ್ಲ ಫಾರ್ಮ್ ಎಲಿಮೆಂಟ್ಸ್ನ ಆ್ಯಡ್ ಮಾಡಿ ಸಬ್ಮಿಟ್ ಬಟನ್ನ ಆ್ಯಡ್ ಮಾಡಿದ್ವಿ. ಓಕೆ, ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿದಾಗ ನಾವೇನು ಮಾಡ್ತೀವಿ, HTTP post ರಿಕ್ವೆಸ್ಟ್ನ ನಾವು ಸರ್ವರಿಗೆ ಟ್ರಿಗರ್ ಮಾಡ್ತೀವಿ. ಅಲ್ಲಿ ಸರ್ವರಲ್ಲಿ ಕಂಟ್ರೋಲರಿಗೆ ಆ ರಿಕ್ವೆಸ್ಟ್ ಹೋಗುತ್ತೆ. ಕಂಟ್ರೋಲರಿಂದ ನಾವು ಸರ್ವಿಸ್ ಲೇಯರಿಗೆ ಕಳಿಸ್ತೀವಿ. ಸರ್ವಿಸ್ ಲೇಯರಿಂದ DAO layer. ಓಕೆನಾ, ಆ ಒಂದು ಹೊಸ ಲೇಯರ್ ಬಗ್ಗೆ ಕೂಡ ನಾವು ಡಿಸ್ಕಸ್ ಮಾಡಿದ್ವಿ. DAO layer ಅಥವಾ ರೆಪಾಸಿಟರಿ ಲೇಯರ್ ಅಂತ ನಾವು ಕರಿತೀವಿ. ಸೊ ಅದನ್ನೆಲ್ಲ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದ್ವಿ. ಸೊ DAO ಲೇಯರಲ್ಲಿ ಏನು ಮಾಡ್ತೀವಿ ನಾವು, JDBC ಟೆಂಪ್ಲೇಟ್ನ ನಾವು ಇಂಜೆಕ್ಟ್ ಮಾಡಿ ಆಟೋ ವೈರ್ ಮಾಡಿಬಿಟ್ಟು ನಾವೇನು ಮಾಡ್ತೀವಿ, ಡೇಟಾಬೇಸಲ್ಲಿ ಡೇಟಾನ ಸ್ಟೋರ್ ಮಾಡ್ತಿದ್ವಿ. ಓಕೆನಾ, ನಾವು MySQL ಡೇಟಾಬೇಸ್ನ ಯೂಸ್ ಮಾಡಿದ್ವಿ. MySQL ಡೇಟಾಬೇಸ್ನ ಯೂಸ್ ಮಾಡಿದ್ವಿ. ಡೇಟಾಬೇಸ್ ಜೊತೆಗೆ DAO layer communicate ಮಾಡಿ ಡೇಟಾನ ಸ್ಟೋರ್ ಮಾಡ್ತಿತ್ತು. ಓಕೆನಾ, ಇದು DAO layer ಅಥವಾ ರೆಪಾಸಿಟರಿ ಲೇಯರು, ಇದು ಸರ್ವಿಸ್ ಲೇಯರು. ಓಕೆನಾ, ಹಾಗೆ ಇದು ಕಂಟ್ರೋಲರ್ ಲೇಯರ್, ಇದು controller layer. Okay, first of all validation ಅಂದ್ರೇನು? Validation ಅಂದರೆ ಏನು ಯೂಸರ್ ಇನ್ಪುಟ್ ಡೇಟಾ ಕೊಡ್ತಾನಲ್ಲ ಆ ಡೇಟಾ ಕರೆಕ್ಟ್ ಇದೆಯೋ ಇಲ್ಲೋ ಅಂತ ನಾವು ವ್ಯಾಲಿಡೇಟ್ ಮಾಡ್ತೀವಿ. ಯೂಸರ್ ಏನಾದರೂ ಇನ್ಕರೆಕ್ಟ್ ಡೇಟಾ ಅಥವಾ ಏನಾದರೂ ಒಂದು ಮಿಸ್ಟೇಕನ್ಲಿ ಬೇರೆ ಏನಾದರೂ ಡೇಟಾ ಪ್ರೊವೈಡ್ ಮಾಡಿದಾಗ ನಾವು ಅದನ್ನೇನಾದರೂ ಡೇಟಾಬೇಸಲ್ಲಿ ವ್ಯಾಲಿಡೇಟ್ ಮಾಡ್ದೇ ಡೇಟಾಬೇಸಲ್ಲಿ ಸ್ಟೋರ್ ಮಾಡಿದ್ವಿ ಅಂತಂದರೆ ಫ್ಯೂಚರಲ್ಲಿ ನಾವೇನಾದರೂ ಆ ಡೇಟಾನ ರೀಡ್ ಮಾಡಬೇಕು ಅಂತಂದಾಗ ನಮಗೆ ಪರ್ಫಾರ್ಮೆನ್ಸ್ ಇಶ್ಯೂ ಆಗುತ್ತೆ. ಅದೇ ರೀತಿ ನಮಗೆ ಕರೆಕ್ಟಾಗಿ ರಿಟ್ರೀವ್ ಮಾಡಲಿಕ್ಕಾಗಲ್ಲ. ಫಸ್ಟ್ ಆಫ್ ಆಲ್ ನಾವು ಕರಪ್ಟೆಡ್ ಡೇಟಾ ಆಗಿರ್ಬೋದು, ಇನ್ಕರೆಕ್ಟ್ ಡೇಟಾನ ಏನಕ್ಕೆ ಡೇಟಾಬೇಸಲ್ಲಿ ಸ್ಟೋರ್ ಮಾಡಬೇಕು, ಹೌದಾ? ಅದು ಕರೆಕ್ಟೇ ಇಲ್ಲ ಡೇಟಾ ಅಂದಮೇಲೆ, ಪ್ರಾಪರ್ ಡೇಟಾ ಇಲ್ಲ ಅಂದಮೇಲೆ there is no point to store in the database, ಹೌದಾ? ಸೊ ಅದಕ್ಕೋಸ್ಕರ ನಾವು ಪ್ರತಿ ಸಲ ಯೂಸರ್ ಏನು ಎಂಟರ್ ಮಾಡ್ತಾನಲ್ಲ ವ್ಯಾಲ್ಯೂಸು ಫಾರ್ಮಲ್ಲಿ, ನಾವು ಅದನ್ನು ವ್ಯಾಲಿಡೇಟ್ ಮಾಡಬೇಕು. ಕರೆಕ್ಟ್ ಡೇಟಾ ಎಂಟರ್ ಮಾಡ್ತೀನೋ ಇಲ್ಲೋ. ಅವ್ನು ಎಂಟರ್ ಮಾಡ್ತಿಲ್ಲ ಅಂತಂದರೆ ನಾವು ಫೋರ್ಸ್ಫುಲಿ ನಾವು ಡೇಟಾನ ಪ್ರಾಪರ್ ಡೇಟಾ ಅಂದರೆ ಕರೆಕ್ಟ್ ಡೇಟಾ ಇನ್ಪುಟ್ ಮಾಡೋ ಥರ ಮಾಡಬೇಕು. ಅಲ್ಲಿವರೆಗೂ ನಾವು ಫಾರ್ಮ್ನ ಸಬ್ಮಿಟ್ ಆಗೋ ಥರ ಮಾಡಬಾರ್ದು, ಅಂದರೆ ಡೇಟಾಬೇಸಿಗೆ ವ್ಯಾಲ್ಯೂಸು ಸ್ಟೋರ್ ಆಗೋ ಥರ ಮಾಡಬಾರ್ದು. ಅಲ್ಲಿವರೆಗೂ ನಾವು ಅವನಿಗೆ ಒಂದು ವ್ಯಾಲಿಡೇಷನ್ ಮೆಸೇಜಸ್ನ ತೋರಿಸ್ತಾ ಇರಬೇಕು, ನೀನು ಎಂಟರ್ ಮಾಡಿರೋ ಡೇಟಾ ಕರೆಕ್ಟ್ ಇಲ್ಲ, ಪ್ರಾಪರ್ ಡೇಟಾ ಕೊಡು. ಫಾರ್ ಎಕ್ಸಾಂಪಲ್ ಈಗ ಯೂಸರ್ ಏನಾದರೂ ಡೇಟ್ ಆಫ್ ಬರ್ತ್ ಎಂಟರ್ ಮಾಡ್ತಿದ್ದಾನೆ ಅಂತಂದಾಗ ಆ ಒಂದು ಕರೆಕ್ಟಾಗಿರೋ ಫಾರ್ಮ್ಯಾಟ್ನ ಅವ್ನು ಫಾಲೋ ಮಾಡಬೇಕು. ಆ ಫಾರ್ಮ್ಯಾಟ್ನ ಫಾಲೋ ಮಾಡೋ ತನಕ ನಾವು ಅವನಿಗೆ ಮತ್ತು ಆ ಒಂದು ಫಾರ್ಮ್ನ ನಾವು ತೋರಿಸ್ತಾನೆ ಇರಬೇಕು, ನೀನು ಕರೆಕ್ಟ್ ಫಾರ್ಮ್ಯಾಟ್ನ ಎಂಟರ್ ಮಾಡು, ಅಲ್ಲಿವರೆಗೂ ನಾವು ಇದನ್ನು ಸಬ್ಮಿಟ್ ಮಾಡೋದಕ್ಕೆ ಬಿಡಲ್ಲ ಡೇಟಾಬೇಸಿಗೆ ಅಂತೇಳಿ, ಓಕೆನಾ? ಸೊ ಅದಕ್ಕೆ ನಾವು Validation ಅಂತ ಕರಿತೀವಿ. ಓಕೆ, ಹಾಗಾದರೆ ವ್ಯಾಲಿಡೇಷನಲ್ಲಿ ಎಷ್ಟು ಟೈಪ್ಸ್ ಇದೆ? ವ್ಯಾಲಿಡೇಷನಲ್ಲಿ ಆ್ಯಕ್ಚುಲಿ ಟೂ ಟೈಪ್ಸ್ ಇದೆ. ಒಂದು client side validation, server side validation. See, client to server ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಕ್ಲೈಂಟ್ ಅಂದರೆ ಯಾವುದು? ಬ್ರೌಸರೇ ನಮ್ಮ ಕ್ಲೈಂಟ್ ಇಲ್ಲಿ, ಓಕೆನಾ? ನಾವು ಏನೇ ಒಂದು ಆ್ಯಕ್ಷನ್ ನಾವು ಪರ್ಫಾರ್ಮ್ ಮಾಡೋದು ಕ್ಲೈಂಟಿಂದ ಮಾಡ್ತೀವಿ, ಅಂದರೆ ಬ್ರೌಸರಿಂದ ಮಾಡ್ತೀವಿ. ಸೊ ಅದಕ್ಕೆ ನಾವು ಕ್ಲೈಂಟ್ ಅಂತ ಕರಿತೀವಿ. ಸರ್ವರ್ ಯಾವುದು? ನಾವೇನು ಬ್ಯಾಕ್ ಎಂಡಲ್ಲಿ ನಾವೇನೆಲ್ಲ ಕೋಡ್ ಬರಿತೀವಲ್ಲ, ಜಾವಾ ಕೋಡೆಲ್ಲ, ಸ್ಪ್ರಿಂಗ್ ಫ್ರೇಮ್ವರ್ಕ್ ಯೂಸ್ ಮಾಡ್ಕೊಂಡು ಏನು ಕೋಡೆಲ್ಲ ಬರಿತೀವಲ್ಲ, ಅದೆಲ್ಲ ಸರ್ವರ್ ಸೈಡ್ ಅದು. ಅಂದರೆ ನಾವು ಒಂದು ಬಟನ್ನ ಕ್ಲಿಕ್ ಮಾಡಿದಾಗ, ಒಂದು ಏನೇ ಒಂದು UI action click ಮಾಡಿದಾಗ ಒಂದು ರಿಕ್ವೆಸ್ಟು ಬ್ಯಾಕ್ ಎಂಡಿಗೆ ಹೋಗುತ್ತೆ. ಆ ರಿಕ್ವೆಸ್ಟ್ ಕಂಟ್ರೋಲರಿಗೆ ಹೋಗೋ ತನಕ ಅದು ಕ್ಲೈಂಟ್ ಸೈಡ್ ಆಗಿರುತ್ತೆ. ಯಾವಾಗ ಒಂದು ಸಲ ಕಂಟ್ರೋಲರಿಗೆ ಹಿಟ್ ಆಗುತ್ತಲ್ಲ, ಫಸ್ಟ್ ಆ್ಯಕ್ಚುಲಿ ಡಿಸ್ಪ್ಯಾಚರ್ ಸರ್ವರಿಗೆ ಹೋಗೋದು, ಬಟ್ ಅದಾದಮೇಲೆ ಕಂಟ್ರೋಲರಿಗೆ ಹೋಗುತ್ತೆ. ಕಂಟ್ರೋಲರಿಗೆ ಯಾವಾಗ ಹಿಟ್ ಆಗುತ್ತಲ್ಲ, ಸೊ ಅಲ್ಲಿಂದ it is called as server side. ಅಲ್ಲಿಂದ ನಾವು ಏನೇ ಆಪರೇಷನ್ ಮಾಡಿದ್ರು ಅದನ್ನು ನಾವು ಸರ್ವರ್ ಸೈಡ್ ಆಪರೇಷನ್ ಅಂತ ಕರಿತೀವಿ. ಬಟನ್ ಕ್ಲಿಕ್ ಮಾಡಿದಾಗ ಸರ್ವರ್ ಸೈಡಿಗೆ ಹೋಗೋಕ್ಕಿಂತ ಮುಂಚೆ ಏನೆಲ್ಲ ಆಪರೇಷನ್ಸ್ ನಾವು ಮಾಡ್ತೀವಲ್ಲ, ಅದಕ್ಕೆ ನಾವು ಕ್ಲೈಂಟ್ ಸೈಡ್ ಅಂತ ಕರಿತೀವಿ, ಕ್ಲೈಂಟ್ ಸೈಡ್ ಆಪರೇಷನ್ಸ್ ಅಂತ ಕರಿತೀವಿ. ನಾವು ಎರಡೂ ಕಡೆನೂ ವ್ಯಾಲಿಡೇಷನ್ಸ್ ಮಾಡಬೇಕು. ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಒಳಗಡೆಗೆ ನಾವು ಎರಡೂ ಕಡೆಗೂ ವ್ಯಾಲಿಡೇಷನ್ಸ್ನ ನಾವು ಮಾಡಿರ್ತೀವಿ. ಏನಕ್ಕೆ ಫಸ್ಟ್ ಆಫ್ ಆಲ್ ಎರಡೂ ಕಡೆ ನಾವು ವ್ಯಾಲಿಡೇಷನ್ಸ್ ಮಾಡಬೇಕು? ಸಿ, ಫಾರ್ ಎಕ್ಸಾಂಪಲ್ ನಾವೇನಾದರೂ ಈಗ ಕ್ಲೈಂಟ್ ಸೈಡಲ್ಲಿ Validation ಮಾಡಲಿಲ್ಲ ಅಂತ ಅಂದ್ಕೊಳ್ಳಿ, ಓಕೆನಾ? ಕ್ಲೈಂಟ್ ಸೈಡಲ್ಲಿ Validation ಇಲ್ಲ, ಬರೀ ನಾವು ಸರ್ವರ್ ಸೈಡಲ್ಲೇ Validation ಮಾಡಿದ್ದೀವಿ, ಓಕೆನಾ? ಈಗೇನಾಗುತ್ತೆ, ಬ್ರೌಸರಲ್ಲಿ ಯೂಸರು ಎಲ್ಲ ಇನ್ಫಾರ್ಮೇಷನ್ ಎಂಟರ್ ಮಾಡ್ತಾನೆ, ಸಮ್ ಇನ್ಫಾರ್ಮೇಷನ್ ಕರೆಕ್ಟ್ ಇರುತ್ತೆ, ಸಮ್ ಇನ್ಫಾರ್ಮೇಷನ್ ವ್ಯಾಲಿಡ್ ಇರಲ್ಲ. ಸಬ್ಮಿಟ್ ಮಾಡ್ತಾನೆ. ಸಬ್ಮಿಟ್ ಮಾಡಿದಾಗ ಏನಾಗುತ್ತೆ, ರಿಕ್ವೆಸ್ಟು ಟ್ರಿಗರ್ ಆಗುತ್ತೆ. ರಿಕ್ವೆಸ್ಟ್ ಟ್ರಿಗರ್ ಆಗಿ ಕಂಟ್ರೋಲರ್ಗೆ ಹೋಗುತ್ತೆ. ಸೊ ಅಲ್ಲಿಂದ ಬ್ರೌಸರಿಂದ ಕಂಟ್ರೋಲರ್ಗೆ ಹೋಗಲಿಕ್ಕೆ ಎಷ್ಟೋ ಮಿಲಿ ಸೆಕೆಂಡ್ಸ್ ಆಗ್ಬೋದು, ಎಷ್ಟಾದ್ರೂ ಟೈಮ್ ಆಗ್ಬೋದು, ಓಕೆನಾ? ಸೊ ಅಲ್ಲಿ ತನಕ ಹೋಗೋ ತನಕನೂ ಯೂಸರ್ ಏನು ಮಾಡ್ತಿರ್ತಾನೆ ಅಂದರೆ, ಏನು ಯೂಸರ್ ಆ್ಯಕ್ಷನ್ ಪರ್ಫಾರ್ಮ್ ಮಾಡಿರ್ತಾನಲ್ಲ ಬ್ರೌಸರಲ್ಲಿ, ಅವನು ವೆಯ್ಟ್ ಮಾಡ್ತಾ ಇರ್ತಾನೆ. ಸೊ ಅಲ್ಲೇನಾಯಿತು, ವೆಯ್ಟಿಂಗ್ ಪೀರಿಯಡು ಜಾಸ್ತಿ ಆಯಿತು, ಓಕೆನಾ? ಸೊ ಏನಕ್ಕೆ ಅಂತಂದರೆ ಬ್ರೌಸರ್ ಮೇಲೆ ಯೂಸರ್ ಕ್ಲಿಕ್ ಮಾಡಿದ್ದಾನೆ, ಕ್ಲಿಕ್ ಮಾಡಿದಾಗ ಟ್ರಿಗರ್ ಆಗಿದೆ ರಿಕ್ವೆಸ್ಟು, ಸರ್ವರಿಗೆ ಹೋಗಿ ಸರ್ವರ್ ಸೈಡಲ್ಲಿ ನಾವೆಲ್ಲ ಕಂಟ್ರೋಲಲ್ಲಿ ನಾವೆಲ್ಲ ಆಪರೇಷನ್ಸ್ ಎಲ್ಲ ಮಾಡಿ ಯಾವ್ದು ಕರೆಕ್ಟ್ ಇದೆ ಯಾವ್ದು ಕರೆಕ್ಟ್ ಇಲ್ಲ ಅಂತೆಲ್ಲ ಹೇಳಿ ವಾಪಸ್ ರೆಸ್ಪಾನ್ಸ್ ಕಳ್ಸೋದಕ್ಕೆ ಎಷ್ಟು ಟೈಮ್ ಆಗ್ಬೋದು?
ಸ್ವಲ್ಪ ಟೈಮ್ ಆಗ್ಬೋದು, ಓಕೆನಾ? ಅಲ್ಲಿವರೆಗೂ ಯೂಸರಿಗೆ ನಾವೇನು ತೋರಿಸ್ತಿರ್ತೀವಿ, ಲೋಡಿಂಗ್ ಸಿಂಬಲ್ ತೋರಿಸ್ತಿರ್ತೀವಿ, ಓಕೆನಾ? ಒಂದು 3-4 ಸೆಕೆಂಡ್ಸ್ ಆಯಿತು ಅಂತಂದರೆ ಯೂಸರಿಗೆ ಏನಾಗುತ್ತೆ, ಅಪ್ಲಿಕೇಶನ್ನು ಓಕೆ ಡಿಲೇ ಇದೆಯಪ್ಪ ಅಂತ ಯೂಸರಿಗೆ ಗೊತ್ತಾಗುತ್ತೆ, ಓಕೆನಾ? ಅಂದರೆ ಅಲ್ಲಿ ಪರ್ಫಾರ್ಮೆನ್ಸು ಜಾಸ್ತಿ ಆದಂಗೆ ಆಯಿತು, ಓಕೆನಾ? ಯೂಸರಿಗೆ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ ಅಪ್ಲಿಕೇಶನ್ ಮೇಲೆ, ಇದು ಅಪ್ಲಿಕೇಶನ್ ಫಾಸ್ಟ್ ಇಲ್ಲ ಅಂತೆಲ್ಲ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡ್ತಾರೆ ಎಂಟರ್ಪ್ರೈಸ್ ಅಪ್ಲಿಕೇಶನ್ ಒಳಗೆ ಅಂತಂದರೆ, ಸರ್ವರಿಗೆ ಹೋಗೋದಕ್ಕಿಂತ ಮುಂಚೆನೇ ಫಸ್ಟಿಗೆ ಕ್ಲೈಂಟ್ ಸೈಡಲ್ಲೇ ನಾವು ವ್ಯಾಲಿಡೇಷನ್ನ ಮಾಡ್ತೀವಿ. ಸೊ Client-Side Validation ಮಾಡಿದ್ರೇನು, ನಾನು ಮುಂಚೆಗೆ ಹೇಳಿದೆ, client side validation, client side operations ಯಾವಾಗುತ್ತೆ, ಆಸ್ ಸೂನ್ ಆಸ್ ನಾವು ಏನೋ ಒಂದು ಆ್ಯಕ್ಷನ್ ಪರ್ಫಾರ್ಮ್ ಮಾಡಿದ್ವಿ ಅಂತಂದರೆ ಸರ್ವರ್ ಅಂದರೆ ಕಂಟ್ರೋಲರಿಗೆ ಹೋಗೋಕ್ಕಿಂತ ಮುಂಚೆನೇ ಆ ಆಪರೇಷನ್ ಪರ್ಫಾರ್ಮ್ ಮಾಡ್ತೀವಿ. ಸೊ ಇಲ್ಲೇನಾಯಿತು, ಟೈಮ್ ಸೇವ್ ಆಯಿತು. ಬಿಫೋರ್ ನಾವು ಸರ್ವರಿಗೆ ಸಬ್ಮಿಟ್ ಮಾಡೋಕ್ಕಿಂತ ರಿಕ್ವೆಸ್ಟು ಮುಂಚೆನೇ ಫಸ್ಟ್ ನಾವು ಅದನ್ನು ಬ್ರೌಸರ್ಲೇ ವ್ಯಾಲಿಡೇಟ್ ಮಾಡ್ತೀವಿ. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಟೈಮು ಈಸಿಯಾಗಿ ನಾವು ಸೇವ್ ಮಾಡ್ಬೋದು. ಈಸಿಯಾಗಿ ನಾವು ವ್ಯಾಲಿಡೇಷನ್ನ ಬ್ರೌಸರಲ್ಲೇ ಮಾಡಿ ಆ ಟೈಮೆಲ್ಲ ಸೇವ್ ಮಾಡಿ ಯೂಸರಿಗೆ ಕ್ವಿಕ್ಕಾಗಿ ರೆಸ್ಪಾನ್ಸ್ನ ಕೊಡ್ಬೋದು. ಸೊ ಅದು ಫಸ್ಟ್ ರೀಸನ್, ಓಕೆನಾ, ಫಾರ್ ಬೆಟರ್ ಪರ್ಫಾರ್ಮೆನ್ಸ್, ಅದು ಫಸ್ಟ್ ರೀಸನ್. ಸೆಕೆಂಡ್ ರೀಸನ್ ಏನಪ್ಪ, let's say suppose modern web browsers ಅಂದರೆ ಏನು ಕ್ರೋಮ್ ಬ್ರೌಸರ್ ಆಗಿರ್ಬೋದು, ಫೈರ್ಫಾಕ್ಸ್ ಆಗಿರ್ಬೋದು, ಸಫಾರಿಲೆಲ್ಲ ಏನಾಗಿದೆಯಪ್ಪ ಅಂತಂದರೆ ನಾವೇನೇ ಒಂದು ವ್ಯಾಲಿಡೇಷನ್ ಬರೆದ್ರೂ ಅದು ಜಾವಾ ಸ್ಕ್ರಿಪ್ಟಲ್ಲಿ ವ್ಯಾಲಿಡೇಟ್ ಮಾಡ್ತೀವಿ, ಓಕೆನಾ? ಕ್ಲೈಂಟ್ ಸೈಡಲ್ಲಿ ನಾವೇನೇ ಒಂದು ವ್ಯಾಲಿಡೇಷನ್ ಬರೆದ್ರೂ ಜಾವಾ ಸ್ಕ್ರಿಪ್ಟಲ್ಲಿ ಬರೆದಿರ್ತೀವಿ. ಆ ಬ್ರೌಸರ್ಗಳಲ್ಲಿ ನಾವೇನು ಮಾಡ್ಬೋದಪ್ಪ ಅಂತಂದರೆ ಜಾವಾ ಸ್ಕ್ರಿಪ್ಟ್ನ ಡಿಸೇಬಲ್ ಮಾಡ್ಬೋದು. ಈಗ ಜಾವಾ ಸ್ಕ್ರಿಪ್ಟ್ನ ಡಿಸೇಬಲ್ ಮಾಡಿದ್ವಿ ಅಂತಂದರೆ ಯಾವುದೇ ಜಾವಾ ಸ್ಕ್ರಿಪ್ಟ್ ಕೋಡು ನಾವು ಏನು ಬರೆದಿರ್ತೀವಲ್ಲ ಅದು ಯಾವುದೂ ರನ್ ಆಗಲ್ಲ. ಸೊ ಅವಾಗೇನಾಗುತ್ತೆ, ಆಟೋಮೆಟಿಕ್ಕಾಗಿ ಸಬ್ಮಿಟ್ ಮಾಡಿದಾಗ ಕ್ಲೈಂಟ್ ಸೈಡಲ್ಲಿರೋ ಎಲ್ಲ ವ್ಯಾಲಿಡೇಷನ್ನು ವರ್ಕ್ ಆಗೋದೇ ಇಲ್ಲ. ನಾವು ಆವಾಗ ಸರ್ವರ್ ಸೈಡಲ್ಲಿ ಮಾಡಿರಲ್ಲ ಅಂತ ಅಂದ್ಕೊಳ್ಳಿ, ಬರೀ ಕ್ಲೈಂಟ್ ಸೈಡಲ್ಲಿ ಅಷ್ಟೇ ಮಾಡಿರ್ತೀವಿ. ಸೊ ಅವಾಗೇನಾಯಿತು, ಕ್ಲೈಂಟ್ ಸೈಡಲ್ಲಿರೋ ವ್ಯಾಲಿಡೇಷನ್ಸ್ ಎಲ್ಲ ಸ್ಕಿಪ್ ಆಯಿತು, ಆಟೋಮೆಟಿಕ್ಕಾಗಿ ಸರ್ವರ್ ಸೈಡಿಗೆ ಹೋಗ್ತೀವಿ. ಸರ್ವರ್ ಸೈಡಲ್ಲಿ ಯಾವುದೇ ಥರ ಲಾಜಿಕ್ ಇಲ್ಲ, ಸರ್ವರ್ ಸೈಡಲ್ಲಿ ನಾವು ಯಾವುದೇ ಥರ ವ್ಯಾಲಿಡೇಷನ್ ಮಾಡಿಲ್ಲ, ಆಟೋಮೆಟಿಕ್ಕಾಗಿ ಇನ್ವ್ಯಾಲಿಡ್ ಡೇಟಾ ಎಲ್ಲ ಡೇಟಾಬೇಸಲ್ಲಿ ಹೋಗಿ ಸ್ಟೋರ್ ಮಾಡ್ತೀವಿ, ಓಕೆನಾ? ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಲಿಕ್ಕೆ ನಾವೇನು ಮಾಡ್ತೀವಿ, ಎರಡೂ ಕಡೆಗೂ ನಾವು ವ್ಯಾಲಿಡೇಷನ್ ಮಾಡ್ತೀವಿ, ಕ್ಲೈಂಟ್ ಸೈಡಲ್ಲೂ ಮಾಡ್ತೀವಿ, ಸರ್ವರ್ ಸೈಡಲ್ಲೂ ಮಾಡ್ತೀವಿ. ಇನ್ ಕೇಸ್ ಏನಾದರೂ ಕ್ಲೈಂಟ್ ಸೈಡಲ್ಲಿ ಪ್ರಾಪರಾಗಿ ಜಾವಾ ಸ್ಕ್ರಿಪ್ಟ್ ಏನಾದರೂ ಡಿಸೇಬಲ್ ಆಗಿತ್ತು ಅಥವಾ ಕರೆಕ್ಟಾಗಿ ವರ್ಕ್ ಆಗಲಿಲ್ಲ ಅಂತಂದರೆ ಬ್ಯಾಕಪ್ ಆಗಿ ನಾವು ಸರ್ವರ್ ಸೈಡಲ್ಲಿ ಕೂಡ ವ್ಯಾಲಿಡೇಷನ್ ಮಾಡಿರ್ತೀವಿ, ಓಕೆನಾ? ಇನ್ನೊಂದು ಈ ಕೂಡ ರೀಸನ್ ಆಗಿರ್ಬೋದು, ಏನಪ್ಪ ಅಂತಂದರೆ ನಾವು ಫ್ರಂಟ್ ಎಂಡ್ ಒಳಗಡೆಗೆ ಬ್ಯಾಕ್ ಎಂಡಲ್ಲಿ ಬರೆಯೋ ಥರ ಎಲ್ಲ ಲಾಜಿಕ್ಕೂ ಎಲ್ಲ ವ್ಯಾಲಿಡೇಷನ್ಸು ಮಾಡೋಕ್ಕಾಗಲ್ಲ, ಓಕೆನಾ? ಸೊ ಅದಕ್ಕೋಸ್ಕರ ಬ್ಯಾಕ್ ಎಂಡಲ್ಲೂ ನಾವು ಕೆಲವೊಂದೊಂದು ಸಿನಾರಿಯೋದು ಕೆಲವೊಂದೊಂದನ್ನು ನಾವು ಸರ್ವರ್ ಸೈಡಲ್ಲೂ ಕೂಡ ವ್ಯಾಲಿಡೇಟ್ ಮಾಡ್ತೀವಿ, ಓಕೆನಾ? ಒಂದು ಎಂಟರ್ಪ್ರೈಸ್ ಅಪ್ಲಿಕೇಶನ್ ಒಳಗಡೆ ನಾವು ಕ್ಲೈಂಟ್ ಸೈಡ್ ವ್ಯಾಲಿಡೇಷನ್ನು ಮಾಡ್ತೀವಿ, ಸರ್ವರ್ ಸೈಡ್ ವ್ಯಾಲಿಡೇಷನ್ನು ಮಾಡ್ತೀವಿ. ಏನಕ್ಕೆ ಅಂತಂದರೆ ಬೆಟರ್ ಪರ್ಫಾರ್ಮೆನ್ಸಿಗೆ, ಬೆಟರ್ ಕ್ವಿಕ್ಕಾಗಿ ರೆಸ್ಪಾನ್ಸ್ ಸಿಗಲಿಕ್ಕೋಸ್ಕರ, ಟೈಮ್ನ ಸೇವ್ ಮಾಡಲಿಕ್ಕೋಸ್ಕರ, ಅದೆಲ್ಲ ಒಂದು ಗಮನದಲ್ಲಿಟ್ಕೊಂಡು ನಾವು ಎರಡೂ ಕಡೆಗೂ ವ್ಯಾಲಿಡೇಷನ್ನ ಮಾಡ್ತೀವಿ. ಹಾಗಾದರೆ ನಾವು ನಮ್ಮ ಈ ಒಂದು ಫಾರ್ಮ್ನ ಏನು ಕ್ರಿಯೇಟ್ ಮಾಡಿದಿಲ್ಲ ರಿಜಿಸ್ಟರ್ ಫಾರ್ಮು, ಅದರಲ್ಲಿ ನಾವು Client-Side Validation ಮಾಡೋದಾದರೆ ಯಾವ ರೀತಿ ಮಾಡ್ಬೋದು? ನಾವು ಅದನ್ನು ಆಲ್ರೆಡಿ ಫಾರ್ಮ್ ಕಾನ್ಸೆಪ್ಟ್ಸ್ನ ಡಿಸ್ಕಸ್ ಮಾಡಬೇಕಾದ್ರೆ ಆಲ್ರೆಡಿ ನಾವು ಅರ್ಥ ಮಾಡ್ಕೊಂಡಿದ್ವಿ. ಏನಪ್ಪ ಅಂತಂದರೆ ಎಲ್ಲ ಎಲಿಮೆಂಟ್ಸಿಗೂ ರೆಕ್ವೈರ್ಡ್ ಅಂತ ಒಂದು ಪ್ರಾಪರ್ಟಿ ಇದೆ. ಆ ರೆಕ್ವೈರ್ಡ್ ಪ್ರಾಪರ್ಟಿನ ಆ್ಯಡ್ ಮಾಡಿ ನಾವು ಆ ರೆಕ್ವೈರ್ಡ್ ಟ್ರೂ ಅಂತ ಸ್ಪೆಸಿಫೈ ಬೂಲಿಯನ್ ವ್ಯಾಲ್ಯೂನ ಪ್ರೊವೈಡ್ ಮಾಡ್ತೀವಿ. ಟ್ರೂ ಅಂತ ಪ್ರೊವೈಡ್ ಮಾಡ್ತೀವಿ ಅಂತಂದರೆ ಆ ಒಂದು ಎಲಿಮೆಂಟಿಗೆ ಇನ್ಪುಟ್ ಕೊಡಲೇಬೇಕು ಯೂಸರ್.
ಅದಕ್ಕೆ ಆ ರೀತಿಯಾಗಿ ನಾವು ಕ್ಲೈಂಟ್ ಸೈಡ್ ವ್ಯಾಲಿಡೇಷನ್ನ ಮಾಡ್ಬೋದು. ಆ ರೀತಿ ಎಲ್ಲ ಎಲಿಮೆಂಟ್ಸಿಗೂ ನಾವು ರೆಕ್ವೈರ್ಡ್ ಪ್ರಾಪರ್ಟಿ ಆ್ಯಡ್ ಮಾಡಿದ್ವಿ ಅಂತಂದರೆ ಯೂಸರು ಕಂಪಲ್ಸರಿಯಾಗಿ ಎಲ್ಲ ಫೀಲ್ಡ್ಸಿಗೂ ವ್ಯಾಲ್ಯೂನ ಎಂಟರ್ ಮಾಡೋ ತನಕ ಫಾರ್ಮು ಸಬ್ಮಿಟ್ ಆಗಲ್ಲ. ಒಂದ್ಸಲ ಅದೆಲ್ಲ ಎಂಟರ್ ಮಾಡಿದ ಮೇಲೆ ಸಬ್ಮಿಟ್ ಮಾಡ್ತೀವಿ. ಸಬ್ಮಿಟ್ ಮಾಡಿದಾಗ ನಾವೇನು ಮಾಡ್ತೀವಿ, HTTP post ರಿಕ್ವೆಸ್ಟ್ನ ಟ್ರಿಗರ್ ಮಾಡ್ತೀವಿ. ಸರ್ವರ್ ಸೈಡಲ್ಲೂ ಕೂಡ ನಾವು ಬ್ಯಾಕಪ್ಪಿಗೆ ವ್ಯಾಲಿಡೇಷನ್ನ ಮಾಡೋಣ. ಸರ್ವರ್ ಸೈಡಲ್ಲಿ ನಾವು ವ್ಯಾಲಿಡೇಷನ್ ಮಾಡಲಿಕ್ಕೆ ನಾವು ಹೊಸ ಡಿಪೆಂಡೆನ್ಸಿನ ಆ್ಯಡ್ ಮಾಡ್ತೀವಿ, validator dependency, Hibernate validator dependency ಅಂತ ಕರಿತೀವಿ. ಓಕೆನಾ? ಈ ಒಂದು ವ್ಯಾಲಿಡೇಟರ್ ಡಿಪೆಂಡೆನ್ಸಿನ ಯೂಸ್ ಮಾಡಿ ನಾವು ಒಂದು ಆಬ್ಜೆಕ್ಟ್ ಅಂದರೆ ಬೀನನ್ನು ನಾವು ವ್ಯಾಲಿಡೇಟ್ ಮಾಡ್ತೀವಿ. ಈ ಒಂದು ಜಾವಾ ಆಬ್ಜೆಕ್ಟ್ ಒಳಗಡೆ ಏನಿರುತ್ತೆ, ಓಕೆನಾ, ಫಸ್ಟ್ ಆಫ್ ಆಲ್ ನಾವು ಕಂಟ್ರೋಲರಿಗೆ ಪಾಸ್ ಮಾಡಿದಾಗ ಒಂದು ಫಾರ್ಮಿಂದ ಏನು ಮಾಡ್ತೀವಿ, ಎಲ್ಲ ವ್ಯಾಲ್ಯೂಸ್ನು ಬೈಂಡ್ ಮಾಡಿ ಜಾವಾ ಆಬ್ಜೆಕ್ಟ್ನ ನಾವು ಹ್ಯಾಂಡ್ಲರ್ ಮೆಥಡಿಗೆ ಪಾಸ್ ಮಾಡ್ತೀವಿ. ಓಕೆನಾ, ಜಾವಾ ಆಬ್ಜೆಕ್ಟ್ ಇರುತ್ತೆ, ಆ ಜಾವಾ ಆಬ್ಜೆಕ್ಟ್ ಒಳಗಡೆ ಎಲ್ಲ ಪ್ರಾಪರ್ಟೀಸ್ ಇರ್ತವೆ, ಅದರೊಳಗಡೆಗೆ ಫಾರ್ಮಲ್ಲಿರೋ ವ್ಯಾಲ್ಯೂಸ್ನೆಲ್ಲ ಜಾವಾ ಆಬ್ಜೆಕ್ಟಿಗೆ ಬೈಂಡ್ ಮಾಡಿ ನಾವು ಕಂಟ್ರೋಲರಿಗೆ ಪಾಸ್ ಮಾಡ್ತೀವಿ. ಸೊ ನಾವಿಲ್ಲಿ ಬೈಂಡ್ ಮಾಡ್ಬೇಕಾದ್ರೆ ನಾವೇನು ಮಾಡ್ತೀವಿ ಅಂದರೆ ಅದನ್ನು ರಿಸೀವ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಹ್ಯಾಂಡ್ಲರ್ ಮೆಥಡಲ್ಲಿ ಆ ಒಂದು ಜಾವಾ ಆಬ್ಜೆಕ್ಟ್ನ ರಿಸೀವ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆನೇ ನಾವು ಈ ಒಂದು ಜಾವಾ ಆಬ್ಜೆಕ್ಟ್ನ ವ್ಯಾಲಿಡೇಟ್ ಮಾಡ್ತೀವಿ. ಓಕೆನಾ, ಹೆಂಗೆ ವ್ಯಾಲಿಡೇಟ್ ಮಾಡ್ತೀವಿ? ಪ್ರತಿಯೊಂದು ಪ್ರಾಪರ್ಟಿಗೂ ನಾವು ಕೆಲವೊಂದೊಂದು ವ್ಯಾಲಿಡೇಷನ್ಸ್ನ ಆ್ಯಡ್ ಮಾಡ್ತೀವಿ. ಓಕೆ, ಫಸ್ಟ್ ನೇಮಿಗೆ ಇದು ನಲ್ ಇರಬಾರ್ದು, ಫಸ್ಟ್ ನೇಮ್ ಅನ್ನೋದು. ಇಮೇಲ್ ಅನ್ನೋ ಪ್ರಾಪರ್ಟಿಗೆ ವ್ಯಾಲಿಡ್ ಇಮೇಲ್ ಅಡ್ರೆಸ್ನ ಪ್ರೊವೈಡ್ ಮಾಡಬೇಕು. ಡೇಟ್ ಆಫ್ ಬರ್ತ್ ಅನ್ನೋ ಪ್ರಾಪರ್ಟಿಗೆ ವ್ಯಾಲಿಡ್ ಡೇಟ್ ಆಫ್ ಬರ್ತ್ನ ಪ್ರೊವೈಡ್ ಮಾಡಬೇಕು. ಇದೇ ಫಾರ್ಮ್ಯಾಟಲ್ಲಿ ಪ್ರೊವೈಡ್ ಮಾಡಬೇಕು. ಈ ರೀತಿ ನಾವು ವ್ಯಾಲಿಡೇಷನ್ಸ್ನ ವ್ಯಾಲಿಡೇಷನ್ ರೂಲ್ಸ್ನ ನಾವು ಆ್ಯಡ್ ಮಾಡ್ತೀವಿ. ಅದೆಲ್ಲ ಆ ವ್ಯಾಲಿಡೇಷನ್ ಎಲ್ಲ ರೂಲ್ಸ್ ಎಲ್ಲ ಆ್ಯಡ್ ಮಾಡಿದ ಮೇಲೆ ನಾವೇನು ಮಾಡ್ತೀವಿ, ಮೆಥಡಲ್ಲಿ ಪ್ಯಾರಾಮೀಟ್ರಲ್ಲಿ ನಾವು ಆ ಒಂದು ಜಾವಾ ಆಬ್ಜೆಕ್ಟ್ನ ಹ್ಯಾಂಡ್ಲರ್ ಮೆಥಡಲ್ಲಿ ಅಕ್ಸೆಪ್ಟ್ ಮಾಡ್ಕೊತಿರ್ತೀವಲ್ಲ, ಆವಾಗ ನಾವು ವ್ಯಾಲಿಡೇಟ್ ಮಾಡ್ತೀವಿ. ಯಾವ ರೀತಿ ವ್ಯಾಲಿಡೇಟ್ ಮಾಡ್ತೀವಿ, ಅದಕ್ಕೆ ನಾವು ಆ್ಯಟ್ ವ್ಯಾಲಿಡ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಓಕೆನಾ, ಈ ಒಂದು ಅನೋಟೇಷನ್ನ ಯೂಸ್ ಮಾಡಿ ಈ ಒಂದು ಜಾವಾ ಆಬ್ಜೆಕ್ಟ್ನ ನಾವು ವ್ಯಾಲಿಡೇಟ್ ಮಾಡ್ತೀವಿ. ಅದೇನಾದರೂ ನಾವು ಕೊಟ್ಟಿರೋ ರೂಲ್ಸಿಗೆ ಎಲ್ಲದಕ್ಕೂ ಕರೆಕ್ಟಾಗಿತ್ತು ಅಂತಂದರೆ ಅದು ಪಾಸ್ ಆಗುತ್ತೆ. ಇನ್ ಕೇಸ್ ಏನಾದರೂ ನಾವು ಕೊಟ್ಟಿರೋ ರೂಲ್ಸಿಗೆ ಏನಾದರೂ ಅದು ವಿರುದ್ಧವಾಗಿ ಅಥವಾ ನಾವು ಕೊಟ್ಟಿರೋ ರೂಲ್ಸಿಗೆ ಏನಾದರೂ ಎಗೆನೆಸ್ಟ್ ಆಗಿತ್ತು ಅಥವಾ ನಾವು ಕೊಟ್ಟಿರೋ ರೂಲ್ಸ್ನ ಏನಾದರೂ ಫಾಲೋ ಮಾಡಿರಲಿಲ್ಲ ಅಂತಂದರೆ ಈ ಜಾವಾ ಆಬ್ಜೆಕ್ಟ್ ಏನು ಮಾಡುತ್ತೆ, ಒಂದು ಎಕ್ಸೆಪ್ಷನ್ನ ಥ್ರೋ ಮಾಡುತ್ತೆ. ಆ ಎಕ್ಸೆಪ್ಷನ್ನ ಕ್ಯಾಚ್ ಮಾಡಿ ನಾವೇನು ಮಾಡ್ತೀವಿ, ಎಲ್ಲ ವ್ಯಾಲಿಡೇಷನ್ ಎರರ್ ಮೆಸೇಜಸ್ನ ನಾವು ಡಿಸ್ಪ್ಲೇ ಮಾಡ್ತೀವಿ. ಓಕೆನಾ, ಸೊ ಇದನ್ನು ನಾವು ಪ್ರಾಕ್ಟಿಕಲಾಗಿ ಯಾವ ರೀತಿ ಮಾಡ್ಬೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಬಟ್ ಓವರಾಲ್ ಏನು ಅರ್ಥ ಮಾಡ್ಕೊಳ್ಳಿ ಅಂತಂದರೆ ಈ ವಿಡಿಯೋದಲ್ಲಿ ನಾವು ಕ್ಲೈಂಟ್ ಸೈಡ್ Validation ಅಂದರೆ ಏನು, ಸರ್ವರ್ ಸೈಡ್ Validation ಅಂದರೆ ಏನು, Validation ಅಂದರೆ ಏನು, Validation ನಾವು ಏನಕ್ಕೆ ಎರಡೂ ಕಡೆಗೂ ಮಾಡಬೇಕು, Validation ಮಾಡೋದಾದರೆ ಕ್ಲೈಂಟ್ ಸೈಡಲ್ಲಿ ಯಾವ ರೀತಿ ಮಾಡ್ತೀವಿ, ಸರ್ವರ್ ಸೈಡಲ್ಲಿ ಯಾವ ರೀತಿ Validation ಮಾಡ್ತೀವಿ. ಓಕೆನಾ, ಸ್ಪ್ರಿಂಗ್ ಫ್ರೇಮ್ವರ್ಕ್ ಯೂಸ್ ಮಾಡಬೇಕಾದ್ರೆ ಯಾವೊಂದು ವ್ಯಾಲಿಡೇಟರ್ನ ನಾವು ಯೂಸ್ ಮಾಡ್ತೀವಿ, ಅದನ್ನೆಲ್ಲ ಜಸ್ಟ್ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಾನು ಇನ್ ಡೀಟೇಲಾಗಿ ಪ್ರಾಕ್ಟಿಕಲಾಗಿ ತೋರಿಸ್ಕೊಡ್ತೀನಿ. I hope ನಿಮಗೆ ಈ ವಿಡಿಯೋದಲ್ಲೆಲ್ಲ ಕ್ಲಿಯರ್ ಆಗಿದೆ Validation ಬಗ್ಗೆ ಅಂತ ಅರ್ಥ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರಾಕ್ಟಿಕಲ್ ಆಗಿ ಇದನ್ನೆಲ್ಲ ಡಿಸ್ಕಸ್ ಮಾಡೋಣ.